ಎಲ್ಲ ಮಾಡ್ಬೇಡಿ ಸ್ಟೇಜ್ ಮೇಲೆ ನೀವು. dayal ಸರ್ ಹೇಳಿದ್ರು ನಮ್ಮ ಸಿನಿಮಾಗೆ ನೀವೇನಾದ್ರು ಬರ್ದಿದ್ರೆ ಅಂತ. ನಿಮ್ಗೆ ಒಂದ್ ಮಾತು ಹೇಳ್ತೀನಿ, ಆ ಕರಾಳ ರಾತ್ರಿ ನೋಡಿದಾಗ ನನ್ಗೆ ಆದಷ್ಟು ಬೇಗ ನಿಮ್ಗಾಗ್ಲಿ ಮೊದಲ ರಾತ್ರಿ ಅಂತ ಹೇಳದ್ನೋ ಇಲ್ವೋ ನೋಡಿ.
ಮನೋಣ ಮನೋಣ.
ಎರಡು, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಅವರು ನನ್ನ ಸ್ಟೇಜ್ ಮೇಲೆ ಕೂರ್ಸ್ಕೊಂಡು ಹೇಳಿದ್ರೆ ಹೆಂಗಮ್ಮ ಸುಮ್ಮನೆ ಬಿಡಕ್ಕಾಯ್ತೆ? ಎರಡನೇ ವಿಚಾರ, ರಂಗನಾಯಕಿ ನಾನು ನಿಖಿಲ್ ಕುಮಾರ್ ಸ್ವಾಮಿ ಒಟ್ಟಿಗೆ ಬಂದು ನೋಡಿದ್ವಿ, ನಿಮ್ ನೆನ್ಪೈತಾ? ಮೂರನೇದು, ನಿಮ್ದು ಲೂಸ್ ಮಾಧವನ್ ಜೊತೆ ಸಿನಿಮಾ ಮಾಡಿದ್ರಿ, ನಿಮ್ ಶೋಗೋಸ್ಕರ ಸುವರ್ಣಗೆ ಒಟ್ಟಿಗೆ ಬಂದೆ. ಒಟ್ಟಿಗೆ ಬಂದಾಗ ನೀವು ಪಂಚಲ್ ಬಂದ್ರಿ. ಹಾಗಂದೆ, ಅಣ್ಣ ಪಂಚಲ್ ಬಂದಿದ್ರೆ ಉಲ್ಟಾ ನಿಂತ್ಕೊಳ್ಳಿ ಚೆನ್ನಾಗ್ ಕಾಣ್ತೀರಾ ಅಂತ ಹೇಳಿದ್ನೋ ಇಲ್ವೋ? ಹೇಳಿದ್ನೋ ಇಲ್ವೋ? ದೇವ್ರ ಪ್ರೋಮೋ ಐತೆ, ಬಂದು ನಿಮ್ ಮೂರು ಸಿನಿಮಾಗೂ ಬಂದು ನಿಂತ್ಕೊಂಡು ನೋಡಿದೀನಿ. ನಿಂತಿಲ್ಲ, ಪಂಚಲ್ ಉಲ್ಟಾ ನಿಂತ್ಕೊಳಕ್ ಆಗಲ್ಲ ಅಣ್ಣ ನೀವು. ಅಲ್ಲ, ನಾನು ಆ ಮೂರು ಸಿನಿಮಾಗೂ ಬಂದು ನಿಂತಿದ್ವಿ. ಎರಡನೇದು ಉದಯ್ ಸರ್, ಇದು ನಮ್ಮ ಇವ್ರದ್ದು, ನಿಮ್ದು ಹೇಳ್ತೀನಿ ಸರ್. ಅಲ್ಲ, ಬ್ರಹ್ಮಚಾರಿ ಸಿನಿಮಾ ಅವಾಗ್ಲೂ ಬಂದಿಲ್ವಾ ಸರ್ ನಾನು ನಿಮ್ಗೆ? ಹ್ಞೂ, ಅಲ್ಲ, ಬಂದು ಇಲ್ಲ ಇಟ್ಕೊಂಡು ಮಾತಾಡ.
ನಂದು ಕಂಪ್ಲೇಂಟೇ ಇಲ್ಲ, ನನ್ನ ಸಿನಿಮಾಗೆ ಎಲ್ಲರೂ ಮಾಡಿದ್ದಾರೆ ಬಿಡಪ್ಪ, ಇನ್ಕ್ಲೂಡಿಂಗ್ ಜಾಸ್ತಿ ಮಾಡಿದ್ದೆ pratham. ಬಿಡು ಸಾಕು, ಮೈಕ್ ಕೊಡಂಗಿಲ್ಲ ನೀನು.
ನಂದು ಒಳ್ಳೆ ವಿಚಾರ ಸರ್, ಒಂದ್ ನಿಮಿಷ ಸರ್, ನಂದು.